ಸರ್ ಹೇಳಿ.
ಇವತ್ತು around twelve twelve thirty twelve o'clock ಹತ್ರ ಹತ್ರ ನಮ್ಮ ಕಚ್ ನನ್ನ ಕಚೇರಿಗೆ ಎಮ್ ಎಲ್ ಸಿ ರಾಜೇಂದ್ರ ಅವರು ಬಂದಿದ್ದರು. ಅವರು ಒಂದು ದೂರು ಕೊಟ್ಟರು. ಸೊ ಆ ದೂರು ನಾವು ವಿಚಾರ ವಿಚಾರಣೆಗೆ ತೊಗೊಂಡಿದ್ದೀವಿ. ಸೊ ಎಂಕ್ವೈರಿ ಒಂದು ಮಾಡಿಸ್ತೀವಿ. ಅದು ತಕ್ಷಣವಾಗಿ ಅವರನ್ನು ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಕ್ಯಾತ್ಸಂದ್ರ ಏನಿದೆ ಅಲ್ಲಿಗೆ ತೊಗೊಂಡು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ತಿಳಿಸಿದ್ದೀವಿ. ಅಲ್ಲಿ ಅವ್ರು ಕೊಡುವಾಗ ಅದರಲ್ಲಿ ಏನು ಕಂಟೆಂಟ್ ಇದೆ ಆ ಪ್ರಕಾರ ನಾವು ಒಂದು ಮಾಹಿತಿ ದೂರು ತೊಗೊಂಡು ಅದರ ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ.
ಸರ್, ಇದು
ಈಗಾಗಲೇ ಸ್ಟೇಷನ್ಗೆ ಹೋಗಿದೆ ಸರ್, ದೂರು ಹೋಗಿದೆ.
ಈಗ ರಾ ಈಗ ಎಮ್ ಎಲ್ ಸಿ ಅವರೇ ಖುದ್ದು ಹೋಗ್ತೀನಿ ಅಂತ ತಿಳಿಸಿದರು. ಸೊ ಅವರು ಅಲ್ಲಿಗೆ ಹೋಗಿ ಅಲ್ಲಿರುವ ಥಾನಾಧ್ಯಕ್ಷರ ಜೊತೆ ಸಂಪರ್ಕ ಆಗಿ ಅವರು ಅವರಿಗೆ ಕಂಪ್ಲೇಂಟ್ ಕೊಡ್ತಾರೆ.
ಆ ದೂರಲ್ಲಿ ಯಾರಾದರೂ ಮಾಹಿತಿ ಇರೋಂಥವ್ರು ಇದ್ದಾರೆ ಸರ್? ಅಂದರೆ ಸ್ಟೇಟ್ಮೆಂಟ್
ಏನಿದೆ ದೂರಿನ ಸಾರಾಂಶ ಏನಿದೆ ಸರ್?
ಅದು ಸದ್ಯಕ್ಕೆ ಹೇಳೋಕ್ಕಿಲ್ಲ. ಸೊ ಒಂದು ಸಾರಿ ಅವರು ಕ ಈ ಅವರು ಏನು ಕಂಪ್ಲೇಂಟ್ ಪೊಲೀಸ್ ಸ್ಟೇಷನಲ್ಲಿ ಕೊಡ್ತಾರೆ ಅದು ಎಫ್ ಐ ಆರಲ್ಲಿ ಬರುತ್ತೆ. ಸೊ ಅದು ನಾವು ತಮ್ಮ ಮಾಹಿತಿಗೆ ಬರುತ್ತೆ.
ಅಲ್ಲೊಂದು ಎರಡು ಹೆಸರುಗಳು ಮೆನ್ಷನ್ ಮಾಡಿದ್ದಾರೆ.
ಅಲ್ಲ, ಡಾಕ್ಯುಮೆಂಟ್ ಏನಾದರೂ ಕೊಟ್ಟಿದ್ದಾರೆ ಸರ್?
ನಮಗೆ ಸದ್ಯಕ್ಕೆ ಎಂಕ್ವೈರಿಗೋಸ್ಕರ ನಮಗೆ ಒಂದು ಪಿಟಿಷನ್ ಕೊಟ್ಟರು. ಸೊ ಆ ಪಿಟಿಷನ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ವಿ.
ಹಾಂ,
ಆಡಿಯೋ ಒಂದು ಕೊಟ್ಟಿದ್ದೀನಿ
ಆಡಿಯೋ ಕೂಡ ಕೊಟ್ಟಿದ್ದಾರಂತೆ ಸರ್. ಅದನ್ನು
ಕೊಟ್ಟಿದ್ದಾರೆ, ಬಟ್ ಇನ್ನೂ ನಾವು ಇನ್ವೆಸ್ಟ್ ಎಂಕ್ವೈರಿ ಕೇಳಿಲ್ಲ. ಸೊ ಒಂದು ಎಂಕ್ವೈರಿಯಲ್ಲಿ ಕೇಳಿ ನಾವು will take care.
audio ಮಾತ್ರನೇ, ವಿಡಿಯೋ ಏನಾದರೂ ಇದೆಯಾ ಸರ್?
ನಾವಿನ್ನೂ ಅವ್ರು ಕೊಟ್ಟಿರುವ ಪೆನ್ ಡ್ರೈವ್ ನೋಡಿಲ್ಲ. ಸೊ ಅದು ನೋಡಿ will take.
sir. Audio ಅಂದರೆ ಫೋನ್ ಸಂಭಾಷಣೆನಾ ಹೇಗೆ ಸರ್?
ಅದೇ ನಾವು ಅವರು ಏನು ಕೊಟ್ಟಿದ್ದಾರೆ ಅದನ್ನು ನಾನು ಇನ್ನೂ ಕೇಳಿಲ್ಲ. ಸೊ ಇವತ್ತು ಈಗ ತಾನೇ ಕೊಟ್ಟಿದ್ದಾರೆ. ಸೊ ಅದನ್ನು ತೊಗೊಂಡು ನಾವು immediately will start our enquiry. ಅದರಲ್ಲಿ ಏನು ಕಂಡು ಬರುತ್ತೆ ಅದರ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಅಲ್ಲ ಸರ್, ಅವರು ದೂರ ದೂರದಲ್ಲಿ ಏನು ಹೇಳ್ತಾರೆ ಅಂತ, ಪೆನ್ ಡ್ರೈವಲ್ಲಿ ಏನಿದೆ ಅಂತ ಏನು ಉಲ್ಲೇಖ ಮಾಡಿಲ್ವಾ ಅಂತ?
ಪೆನ್ ಡ್ರೈವ್ ಕೊಟ್ಟಿದ್ದಾರೆ ಸರ್.
ಅದು ದೂರು ವಿಚಾರ ನಾವು ಈಗಲೇ ಹೇಳಂಗಿಲ್ಲ. ಅವರು ಒಂದು ಸಾರಿ ಎಫ್ ಐ ಆರ್ ಏನಾದರೂ ಆಗಿದ್ದರೆ ಅದರಲ್ಲಿ ನಿಮಗೆ ಕಂಡು ಬರುತ್ತೆ. ಸೊ ಅದರಿಂದ ತಾವು ನೋಡಬಹುದು.
ಪೆನ್ ಡ್ರೈವ್ನಲ್ಲಿ ಆಡಿಯೋ ಸಾರಾಂಶ ಇದೆ ಸರ್. ಪೆನ್ ಡ್ರೈವ್ ಕೊಟ್ಟಿದ್ದಾರೆ.
ಪೆನ್ ಡ್ರೈವ್ ಕೊಟ್ಟಿದ್ದಾರೆ. ಪೆನ್ ಡ್ರೈವಲ್ಲಿ ಏನಿದೆ ಅನ್ನೋದು ನಾವು ಇನ್ನೂ ಚೆಕ್ ಮಾಡಿಲ್ಲ. ಈಗ ಜಸ್ಟ್ ಕೊಟ್ಟು ಹೋದರು. ಸೊ ಅದು ನಾವು ಇನ್ವೆಸ್ಟಿಗೇಷನಲ್ಲಿ ಅಥವಾ ಎಂಕ್ವೈರಿಯಲ್ಲಿ ನಾವು ಚೆಕ್ ಮಾಡಿಸ್ತೀವಿ.
ಸರ್, ಒಬ್ಬ ಎಮ್ ಎಲ್ ಸಿಗೆ
ಸರ್
ಸರ್, ಆಮೇಲೆ ಇಷ್ಟು ತಡವಾಗಿ ಯಾಕೆ ದೂರು ಕೊಟ್ಟರು ಅಂತ ಏನು ಕೇಳಿಲ್ವಾ ಸರ್?
ಸುಪಾರಿ.
ಯಾಕಂದ್ರೆ ಜನವರಿಯಲ್ಲಿ ಅವ್ರ ಗಮನಕ್ಕೆ ಬಂದರೆ ಮೂರು ತಿಂಗಳು ಏನು ಮಾಡ್ತಿದ್ರು ಅಂತ
ಅದು I O ಕೇಳಬೇಕಾಗಿರೋ ಪ್ರಶ್ನೆ. ಅವರು ಇನ್ವೆಸ್ಟಿಗೇಷನಲ್ಲಿ ಅವರು ಕೇಳ್ತಾರೆ, ಇಷ್ಟು ಡಿಲೇ ಆಗಿ ಯಾಕೆ ಮಾಡಿದ್ರಾ, ಯಾಕೆ ಆಗಿದೆ ಅನ್ನೋದು ಅವ್ರು ಕೇಳ್ತಾರೆ.
ಸರ್ ಯಾವ ಸೆಕ್ಷನ್ಸ್ ಆಗ್ಬೋದು?
ಅದು ಲೀಗಲ್ ಒಪಿನಿಯನ್ ತೊಗೊಂಡು S H O F I R ಮಾಡುವಾಗ ಅದು ಕಂಡು ಬರುತ್ತೆ. ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಎಲ್ಲರಿಗೆ ಎಫ್ ಐ ಆರ್ ಆಗಿದ್ದರೆ ಕಾಪಿ ನಿಮಗೆ ಸಿಗುತ್ತೆ.
ಸರ್, ಈಗ ದೂರು ಒಂದು ಪೆನ್ ಡ್ರೈವ್ ಮಾತ್ರ ಕೊಟ್ಟಿರೋದು ಸರ್ ನಿಮಗೆ?
ನಮಗೆ ಕೊಟ್ಟಿದ್ದರು, ಅದು ನಾವು ತಗೊ
ಸರ್, ಒಬ್ಬ ಎಮ್ ಎಲ್ ಸಿಗೆ ಈ ರೀತಿ ಸುಪಾರಿ ಅಂದರೆ ಜನಸಾಮಾನ್ಯರಿಗೆ ಒಂದು ರೀತಿ ಭಯಭೀತಿ ಆಗುವಂಥದ್ದು.
ಸೊ ಅದು ಚೆಕ್ ಮಾಡ್ತೀವಿ. ನಮ್ಮ ಏನು ಆ ಥರ ಏನು ಇಲ್ದಂಗೆ ನೋಡ್ಕೊಳ್ತೀವಿ. ಈಗಾಗಲೇ ಅವರಿಗೆ ಇಬ್ಬರು ಗನ್ಮೆನ್ ಇದ್ದಾರೆ. ಆ್ಯಂಡ್ ನಾವು ಅವರು ಮನೆ ಹತ್ರನೂ ಸಾಹೇಬರು ಮಿನಿಸ್ಟರ್ ಅವರಿದ್ದಾಗಲಿ ಎಮ್ ಎಲ್ ಎ ಅವರಿದ್ದಾಗಲಿ ಅವ್ರ ಎಸ್ಕಾಟ್ ಇರುತ್ತೆ. ಸೊ ಸೆಕ್ಯೂರಿಟಿ ಸೊ ಹೆಚ್ಚಿನ ಭದ್ರತೆಗೋಸ್ಕರ I mean ಅವರು ಟ್ವೆಂಟ್ ಕಂಟಿನ್ಯೂಯಸ್ ಗನ್ಮೆನ್ಸ್ಗೋಸ್ಕರ ಕೇಳಿದಾಗ ಅವರು ಎಂಟಿಂದ ಅವರು ಒಂದು ರಿಪೋರ್ಟ್ ತೊಗೊಂಡು ನಾವು ಮಾಡಿಸ್ತೀವಿ ಅಂತ ಹೇಳಿದ್ದೀವಿ.
ಅಲ್ಲ, ಹೆಚ್ಚಿನ ಭದ್ರತೆಯನ್ನು ಕೇಳಿದಾರ?
ಸದ್ಯ ಈಗ ಅವ್ರ ಕೇಳಿದಾರ ಸರ್, ಭದ್ರತೆ ಹೆಚ್ಚಿನ ಭದ್ರತೆ ಬೇಕು ಅಂತ
ಅವರು ಲಿಖಿತಪೂರ್ವವಾಗಿ ಕೇಳ್ತಾನಂತ ತಿಳಿಸಿದ್ದಾರೆ.
ಹಾಂ, ಇನ್ನೊಂದು ಕಡೆ ಸರ್, ಇದು ಇಂಟೆಲಿಜೆನ್ಸ್ ಎಲ್ಲ ಮಾಹಿತಿ ಇರಲ್ಲ ಸರ್. ಈ ಥರದ್ದೆಲ್ಲ ಆ, ಚಟುವಟಿಕೆಗಳು ನಡೀತಾ ಇದೆ ಜಿಲ್ಲೆನಲ್ಲಿ.
ನಡೀತಾ ಇದೆ.
ಒಂದು ಹನಿ ಟ್ರ್ಯಾಪ್ ಮಾಡಲಿಕ್ಕೆ ಸಚಿವರಿಗೆ ಪ್ರಯತ್ನ ನಡೆದಿದೆ, ಇನ್ನೊಂದು ಕಡೆ ಕೊಲೆ ಯತ್ನ ನಡೀತಾ ಇದೆ.
ಸುಪಾರಿ.
ಸೊ ಈ ಥರದ್ದೆಲ್ಲ ಅದು ಇಂಟೆಲಿಜೆನ್ಸ್.
ನಿಮ್ಗೆ ಏನಾದ್ರು ಮಾಹಿತಿ ಇತ್ತಾ ಮುಂಚೆ?
ಸೊ ಈಗ ಕೊಟ್ಟಿರುವ ದೂರು ಪ್ರ ವಿಚಾರವಾಗಿ ನಮಗಂತೂ ಏನು ಡೈರೆಕ್ಟ್ ಮಾಹಿತಿ ಇರಲಿಲ್ಲ. ನಮ್ಮ ಇಂಟೆಲಿಜೆನ್ಸಲ್ಲಿ ನಮಗೇನು ಮಾಹಿತಿ ಇರಲಿಲ್ಲ. ಈ ಏನು ಕಂಪ್ಲೇಂಟಲ್ಲಿ ಬಂದಿದೆ, ಇದು ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ ಮಾಡುವಾಗ ಘಟನೆ ಹಿಂದೆ ಏನು ನಡೆದಿದೆ, ಹಿನ್ನೆಲೆ ಏನಿದೆ ಅನ್ನೋದು ಎಂಕ್ವೈರಿ ಮಾಡುವಾಗ ನಾವು ಚೆಕ್ ಮಾಡ್ತೀವಿ. ಆ ಥರ ನಮಗೇನಾದರೂ ಮಾಹಿತಿ ಕನೆಕ್ಟೆಡ್ ಈವೆಂಟ್ಸ್ ಏನಾದರೂ ಇತ್ತಾ ಈ ಥರ ಅಂತ. ಬಟ್ ಸದ್ಯಕ್ಕಂತೂ ನಮಗೆ ಆ ಥರ ಇಂಟೆಲಿಜೆನ್ಸ್ ಏನು ಮಾಹಿತಿ ಇಲ್ಲ.
ಸರ್, ಇನ್ವೆಸ್ಟಿಗೇಷನ್ನು ಏನಾದರೂ ಟೀಮ್ ಏನಾದ್ರು ಮಾಡ್ತೀರಾ ಹೇಗೆ ಸರ್?
ಕ್ಯಾತ್ಸಂದ್ರ ಪೊಲೀಸರೇ ಮಾಡ್ತಾರೆ
ಅವರೇ ಮಾಡ್ತಾರಾ ಅಥವಾ ನೀವೇ ಸಪ್ರೇಟ್ ಏನಾದ್ರು ಟೀಮ್ ಮಾಡೋದು?
ಇಲ್ಲ, ಅದು first F I R investigation F I R ಆದಮೇಲೆ ನಾವು ಕಂಟೆಂಟ್ ನೋಡಿಬಿಟ್ಟು ಆ ಗಂಭೀರತೆ ನೋಡಿ ನಾವು ಫರ್ದರ್ ಡೆಸಿಷನ್ ತೊಗೊಳ್ತೀವಿ.
Special ಸ್ಪೆಷಲ್ ಟಾಸ್ಕ್ ಫೋರ್ಸ್ ಆ ಥರ.
ಇಲ್ಲ, ಅದು ಏನು ಮಾಡಬೇಕು ಅನ್ನೋದು ನಾವು ಎಫ್ ಐ ಆರ್ ಆದ ತಕ್ಷಣ ನಾವು ಅದು ನೋಡ್ತೀವಿ.
ಇವತ್ತು ಎಫ್ I R ಆಗಿತ್ತು ಸರ್.
ಈಗ ಹೋಗಿದ್ದಾರೆ, ಅವ್ರಿಗೆ ಅದು ಒಂದು ಪ್ರೊಸೀಜರ್ ಆಗುತ್ತೆ, ಡಿಜಿಟಲ್ ಸೈನ್ ಎಲ್ಲ ಮಾಡಬೇಕಾಗುತ್ತೆ, ಟೈಮ್ ಆಗುತ್ತೆ. ಸೊ ಅದಾದಮೇಲೆ ಅದು ಎಫ್ ಐ ಆರ್ ಬಂದಿರೋ ಕಂಟೆಂಟ್ಸ್ ಮೇಲೆ ನಾವು ಇನ್ವೆಸ್ಟಿಗೇಷನ್ಗೆ ಡೆಸಿಷನ್ ತೊಗೊಳ್ತೀವಿ.
ಈಗ ಮನೆಗೇನಾದರೂ ಸೆಕ್ಯೂರಿಟಿ ಹೆಚ್ಚಳ ಮಾಡುವಂಥದ್ದು ಏನಾದರೂ ಹಾಕುವಂಥದ್ದು, ಎಕ್ಸ್ಟ್ರಾ ಭದ್ರತೆ ಕೊಡುವಂಥದ್ದು?
ಈಗಾಗಲೇ ಬೆಂಗಾಲ್ ಅವ್ರಿಗೆ ಇರುವ ಸೆಕ್ಯೂರಿಟಿ ಇದೆ. ಸೊ ಅದು ಬಿಟ್ಟು ಹೆಚ್ಚು ಅವ್ರು ಏನಾದರೂ ಕೇಳಿದರೆ ನಾವು ಅನಾಲಿಸಿಸ್ ಮಾಡ್ತೀವಿ, ಅವ್ರ ಥ್ರೆಟ್ ಪರ್ಸನ್ ಪರ್ಸೆಪ್ಷನ್ ನೋಡ್ಕೊಳ್ತೀವಿ. ಅದ್ರ ಪ್ರಕಾರ ನಾವು ಅವ್ರಿಗೆ ಸೆಕ್ಯೂರಿಟಿ ಕೊಡಲಾಗುತ್ತೆ.
ಸರ್, ಒಂದಿಬ್ಬರು ಹೆಸರು ಹೇಳಿದ್ದಾರೆ ಅವರು. ಅವ್ರು ಯಾರು ಅಂತ ಏನಾದರೂ ಒಂದಿಬ್ಬರು ಹೆಸರು ಹೇಳಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ.
ಇಬ್ಬರ ಹೆಸರು ಮೆನ್ಷನ್ ಮಾಡಿದ್ದಾರೆ ಸರ್, ಭರತ ಮತ್ತು ಸೋಮು ಅಂತ ಹೇಳಿ ಸರ್.
ಅವ್ರು ಯಾರೋ ರೌಡಿ ಶೀಟರ್ಗಳ ಅಂತ ಹೇಗೆ ಅಂತ?
ಹಾಂ, ಸೋಮ ಸೋಮ ಅನ್ನೋನು ನಮ್ಮ ಹತ್ರ ರೌಡಿ ಶೀಟರ್ ಆಗಿದ್ದಾರೆ.
ಏನಾದರೂ ಅಥವಾ ಕ್ರಿಮಿನಲ್ ಆಫೀಸರ್.
ಸೊ ನಾವು ಒಂದು ಕೇಸಲ್ಲಿ ಜೈಲಿಗೂ ಕಳಿಸಿದ್ವಿ ಅವ್ರನ್ನ. ಸೊ ಇತ್ತೀಚೆಗೆ ಆಚೆ ಇದ್ದಾರೆ ಅವರು, ಬೇಲಿಂದ ರಿಲೀಸ್ ಆಗಿದ್ದಾರೆ. ಸೊ ಬಟ್ ಈ ವಿಚಾರ ನಮಗೆ ಎಫ್ ಐ ಆರ್ ಕಂಟೆಂಟಲ್ಲಿ ಏನು ಬರುತ್ತೆ ಅನ್ನೋದು ನೋಡಿಕೊಂಡು ನಾವು ಕ್ರಮ ತಗೊಳ್ಳಾಗುತ್ತೆ.
ಸೋಮ ಎಲ್ಲಿ ಸರ್?
ತುಮಕೂರು ಲಾಸ್ಟ್ ಟೈಮ್ ನಾವು ಜೈಲಿಗೆ ಕಳಿಸುವಾಗ ತುಮಕೂರು ಟೌನಿಂದನೇ ಕಳಿಸಿದ್ದೀವಿ. ಸೊ ಜೈಪುರ ಅನ್ನೋ ಏರಿಯಾಯಿಂದ ಅವ್ರ ಮನೆ ಅಂತ ತಿಳಿದು ಬರ್ತಾ ಇದೆ. ಬಟ್ will investigate ಮಾಡ್ತೀವಿ.
ಏನಕ್ಕೆ ಅವ್ನು ಜೈಲಿಗೆ ಏನಕ್ಕೆ ಹೋಗಿದ್ದ ಸರ್ ಲಾಸ್ಟ್ ಟೈಮ್? ಯಾವ ಇನ್ಸಿಡೆಂಟ್?
ಅದು ನಾವು ಎಫ್ ಐ ಆರ್ ಡೀಟೇಲ್ಸ್ ತೊಗೊಂಡು ನಾನು ಡಿಸ್ಕಸ್ ಮಾಡ್ತೀನಿ.
ಸುಪಾರಿ ಎಷ್ಟಕ್ಕಂತೆ ಸರ್?
ಅದು ನಾವು ಇನ್ವೆಸ್ಟಿಗೇಷನ್ ಡೀಟೇಲ್, ಅದು ಕಂಪ್ಲೇಂಟ್ ಏನು ಬರುತ್ತೆ ಅದು ಎಫ್ ಐ ಆರ್ ಕಂಟೆಂಟಲ್ಲಿ ಅದನ್ನು ನೋಡಿ ನಾವು ತಿಳಿಸ್ತೀವಿ.
ಎಪ್ಪತ್ತು ಲಕ್ಷಕ್ಕೆ ಏನಾದ್ರು?
ಸರ್. ಅವ್ನು ಭರತ್ ಭರತ್ ಅಂತಾನು ಮೆನ್ಷನ್ ಮಾಡಿದ್ದಾರೆ. ಭರತ್ ಎಲ್ಲಿಯವರು ಅಂತ ಏನಾದ್ರು?
ಅದು ನಿಮಗೆ ಇನ್ವೆಸ್ಟಿಗೇಷನಲ್ಲಿ ನಾವು ಪೂರ್ತಿ ಮಾಹಿತಿ ಕೊಡೋಕ್ಕೆ ಆಗ್ತದೆ.
ಅಲ್ಲ, ಈಗ ಸೋಮು ರೌಡಿ ಶೀಟರ್ ಆಗಿದ್ದ, ಆ, ಭರತ್ ಆ ಥರ ಏನಾದ್ರು ರೌಡಿ ಶೀಟರ್ ಯಾವ್ದಾದ್ರು ಎಲಿಮೆಂಟ್ಸ್ ಏನಾದ್ರು ಇದೆ?
ಆ್ಯಕ್ಚುಲಿ ಅದೇ ಈ ಹೆಸರುಗಳು ಇನ್ನೂ ಏನು ಕೊಡ್ತಾರೆ, ಅದು ಏನು ಕಂಟೆಂಟ್ ಬರುತ್ತೆ ಎಫ್ ಐ ಆರ್ ಅನ್ನೋದು, ಅವರು ಪೊಲೀಸ್ ಸ್ಟೇಷನಲ್ಲಿ ಏನು ದೂರು ಕೊಡ್ತಾರೆ, ಆ ದೂರು ವಿಚಾರ ಮೇಲೆ, ಆ ದೂರು ಮೇಲೆ ನಾವು ಮ ಕಾಮೆಂಟ್ ಮಾಡೋದು ಸರಿ ಇರುತ್ತೆ.
ಈಗಾಗಲೇ ಇದು ನಿನ್ನೆಯಿಂದ ಕೂಡ ಹೆಸರುಗಳು ಹರಿದಾಡ್ತಾ ಇದ್ದಾರೆ. ಅವ್ರನ್ನ ಏನಾದ್ರು ಸೆಕ್ಯೂರ್ ಮಾಡುವಂಥದ್ದು ಏನಾದರೂ ಸೋಮವಾರ ಏನಾದರೂ?
ಇಲ್ಲ, ಇವು ಎಮ್ ಎಲ್ ಸಿ ಅವರು ನನಗೆ ಈಗ ಕಂಪ್ಲೇಂಟ್ ಕೊಡುವಷ್ಟುವರೆಗೂ ಮುಂಚೆವರೆಗೂ ನಮಗೇನು ಹೆಸರುಗಳು ಆ ಥರ ಮಾಹಿತಿ ಇರಲಿಲ್ಲ. ಸೊ ಈಗ ಎಫ್ ಐ ಆರ್ ಅಲ್ಲಿ ಏನು ಕಂಟೆಂಟ್ ಬರುತ್ತೆ ಅದ್ರ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಮುಂದುವರಿಸ್ತೀವಿ.
ಲೇಡಿ ಯಾರು ಅಂತ ಗೊತ್ತಾಯ್ತು?
ಇನ್ನೂ ಆ ಥರ ಏನು ಏನು ಲೇಡಿ ಯಾರು ಅನ್ನೋದು ನಮಗೇನು ಮಾಹಿತಿ ಇರಲಿಲ್ಲ.
ಅಲ್ಲ, ಆಡಿಯೋದಲ್ಲಿ ಯಾರ್ಯಾರು ಸಂಭಾಷಣೆ ಇದೆ, ಕನ್ವರ್ಸೇಷನ್?
ಆಡಿಯೋದಲ್ಲಿ ಒಂದು ಲೇಡಿ ಮತ್ತು ಒಬ್ಬರು ಇನ್ನೊಬ್ಬರು.
ಅದೇ ನಾನು ಇನ್ನೂ ಕನ್ವರ್ಸೇಷನ್ ಕೇಳಿಲ್ಲ. ಸೊ ಒಂದು ಸಾರಿ ಅದು ನಾವು ಕೇಳಿದ ತಕ್ಷಣ ನಾವು ಕೆಲಸ ಮಾಡ್ತೀವಿ, ಕ್ರಮ ಮಾಡ್ತೀವಿ.
ಎಲ್ಲ ಬ್ಯಾಲೆನ್ಸ್.